ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. 2023-24ನೇ ಸಾಲಿನ SSLC ಪರೀಕ್ಷೆ 1ರಲ್ಲಿ, ಅದರಲ್ಲೂ ಕನ್ನಡ ವಿಷಯದಲ್ಲಿ ಯಾರೆಲ್ಲ ಅನುತ್ತೀರ್ಣರಾಗಿದ್ದೀರಾ ಚಿಂತೆ ಬಿಡಿ. ಇವತ್ತಿನಿಂದ ನಮ್ಮ ಚಾನೆಲ್ನಲ್ಲಿ ನಿಮಗೆ ರೆಮಿಡಿಯಲ್ ಕ್ಲಾಸಸ್ನ ನಾವು ತಗೊಳ್ತಾ ಇದೀವಿ. ವಿಶೇಷ ತರಗತಿಯನ್ನ ತೆಗೆದುಕೊಂಡು ನೀವು ಪಾಸ್ ಆಗೋದಕ್ಕೆ ನಾವು ಹೆಲ್ಪ್ ಮಾಡ್ತೀವಿ ಅಂತೇಳಿ ಹೇಳ್ತಾ, ಕನ್ನಡ ವಿಷಯದಲ್ಲಿ ಪಾಸ್ ಆಗೋದು ತುಂಬಾನೇ ಈಸಿ. ಕನ್ನಡದಲ್ಲಿ ಗಾದೆಗಳಿರುತ್ತೆ, ಪ್ರಬಂಧಗಳಿರುತ್ತೆ, ಅಪಠಿತ ಗದ್ಯ ಇರುತ್ತೆ, ಪದ್ಯ ಇರುತ್ತೆ, ಒಂದು ವಾಕ್ಯದ ಪ್ರಶ್ನೆಗಳಿರುತ್ತೆ ಅಲ್ವಾ? ಇಷ್ಟೆಲ್ಲ ಓದಿದ್ರೇನೆ ಹತ್ತತ್ರ 30 ಮಾರ್ಕ್ಸ್ ಅನ್ನ ಸುಲಭವಾಗಿ ತೆಗಿಬೋದು. ಇವತ್ತಿನ ದಿನದಿಂದ ನಮ್ಮ ಚಾನೆಲ್ ನಲ್ಲಿ ಸರಣಿ ವಿಡಿಯೋಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. Day-1 class ಇದಾಗಿದೆ. ಇವತ್ತಿಂದ ಪರೀಕ್ಷೆ ಸ್ಟಾರ್ಟ್ ಆಗೋ ತನಕನೂ ನಿಮ್ಮ ಎಕ್ಸಾಮ್ಗೆ ಯಾವ ರೀತಿ ಹೆಲ್ಪ್ ಬೇಕೋ ಅದನ್ನ ನಾನು ಮಾಡ್ತೀನಿ. ಹೇಗಾದ್ರೂ ಮಾಡಿ ಕನ್ನಡದಲ್ಲಿ ಯಾರು ಫೇಲ್ ಆಗಿದ್ರು ಎಲ್ಲರೂ ಕೂಡ ಪಾಸ್ ಆಗ್ಬೇಕು ಅಂತ ಹೇಳಿ ನನ್ನ ಆಸೆ ಅಂತೇಳಿ ಹೇಳ್ತಾ, ಸೊ ಈ ದಿನದ ತರಗತಿಗೆ ಬಂದ್ರೆ ಇವತ್ತಿನ ದಿನ ನಾನು ಪದ್ಯದಿಂದ ಸ್ಟಾರ್ಟ್ ಮಾಡ್ತೀನಿ. ನಿಮ್ಗೆಲ್ಲ ಗೊತ್ತಿರೋ ತರ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ ಸಂಖ್ಯೆ 39 ಪದ್ಯ ಭಾಗವನ್ನ ಪೂರ್ಣ ಮಾಡಿ ಅಂತ ಹೇಳಿ ಕೊಟ್ಟಿರ್ತಾರೆ. ಸೊ ಇಲ್ಲಿ ನೀವು 4 ಸಾಲು ಪದ್ಯವನ್ನ ಕಲ್ತ್ರೆ ಈಸಿಯಾಗಿ 4 ಅಂಕಗಳು ಬರುತ್ತೆ. ಸೊ ಹಾಗಾಗಿ ಯಾವೆಲ್ಲ ಇಂಪಾರ್ಟೆಂಟ್ ಪೊಯಮ್ಸ್ ಇದೆ, ಆ ಪದ್ಯಗಳನ್ನ ನೀವು ಹೇಗೆ ಕಲಿಬೇಕು ಅನ್ನೋದನ್ನ ಈ ದಿನದ ವಿಡಿಯೋನಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ.
ಮೊದಲನೇದಾಗಿ ಸಂಕಲ್ಪ ಗೀತೆ ಪದ್ಯ, GS Shivarudrappa. ಸುಲಭವಾಗಿರ್ತಕ್ಕಂತಹ 4 ಸಾಲುಗಳನ್ನಷ್ಟೇ ಹೇಳ್ಕೊಡ್ತಾ ಇದ್ದೀನಿ. ನಾನು ಹೇಗೆ ಹೇಳ್ತೀನೋ ಅದನ್ನು ನೀಟಾಗಿ ಕೇಳಿಸ್ಕೊಳ್ಳಿ, ಹಾಗೆ ನೀವು ಕೂಡ ಕಲಿಯೋದಕ್ಕೆ ಪ್ರಯತ್ನ ಪಡಿ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ಮತ್ತೊಮ್ಮೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ನಂತರ ಎರಡನೇ ಪದ್ಯ, ಹಕ್ಕಿ ಹಾರುತ್ತಿದೆ ನೋಡಿದಿರ, ದರಾ ಬೇಂದ್ರೆಯವ್ರದ್ದು. ಯುಗ ಯುಗಗಳ ಹಣೆ ಬರಹವ ಒರೆಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದಿರ. ಮತ್ತೊಮ್ಮೆ, ಯುಗ ಯುಗಗಳ ಹಣೆ ಬರಹವ ಒರೆಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದಿರ. ನಂತರ ಮೂರನೇ ಪದ್ಯ, ಹಲಗಲಿ ಬೇಡರು. ಕೊಡಲಿ ಕೋರೆ ಕುಡ ಕಬ್ಬಿಣ ಮೊಸರು ಬೆಣ್ಣಿ ಹಾಲ, ಉಪ್ಪು ಎಣ್ಣಿ ಅರಿಶಿಣ ಜೀರಗಿ ಅಕ್ಕಿ ಸಕ್ಕಾರಿ ಬೆಲ್ಲ, ಗಂಗಳ ಚರಗಿ ಮಂಗಳ ಸೂತ್ರ ಹೋದವು ಬೀಸು ಕಲ್ಲ, ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನಾನೆಷ್ಟ.
ಕೊಡಲಿ ಕೋರೆ ಕುಡ ಕಬ್ಬಿಣ ಮೊಸರು ಬೆಣ್ಣಿ ಹಾಲ, ಉಪ್ಪು ಎಣ್ಣಿ ಅರಿಶಿಣ ಜೀರಗಿ ಅಕ್ಕಿ ಸಕ್ಕಾರಿ ಬೆಲ್ಲ, ಗಂಗಳ ಚರಗಿ ಮಂಗಳ ಸೂತ್ರ ಹೋದವು ಬೀಸು ಕಲ್ಲ, ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನಾನೆಷ್ಟ. ನಂತರದ ಪದ್ಯ ಕೌರವೇಂದ್ರನ ಕೊಂದೆ ನೀನು. ಮಾರಿಗೌತಣವಾಯಿತು ನಾಳಿನ ಭಾರತವು, ಚತುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆರಣದಲ್ಲಿ, ಸುಬಟ ಕೋಟೆಯನ್ನು ತೀರಿಸಿಯೇ ಪತಿಯವಸರಕ್ಕೆ ಶರೀರವನ್ನು ನೂಕುವೆನು, ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಖನಾಣೆ. ಮಾರಿಗೌತಣವಾಯಿತು ನಾಳಿನ ಭಾರತವು, ಚತುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆರಣದಲ್ಲಿ, ಸುಬಟ ಕೋಟೆಯನ್ನು ತೀರಿಸಿಯೇ ಪತಿಯವಸರಕ್ಕೆ ಶರೀರವನ್ನು ನೂಕುವೆನು, ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಖನಾಣೆ. ನಂತರ ಐದನೇ ಪದ್ಯ. ಹಸುರಾಗಸ ಹಸುರು ಮುಗಿಲು ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸಿರು ಕಣಿವೆ ಹಸಿರು ಸಂಜೆಯೀ ಬಿಸಿಲು. ಮತ್ತೊಮ್ಮೆ, ಹಸುರಾಗಸ ಹಸುರು ಮುಗಿಲು ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸಿರು ಕಣಿವೆ ಹಸಿರು ಸಂಜೆಯೀ ಬಿಸಿಲು. ನಂತರ ಆರನೇ ಪದ್ಯ. ಛಲಮನೆ ಮೆರೆವೆಂ ನೆಲ ಕಿರಿವೆನೆಂದು ಬಗೆದಿರೆ ಛಲ ಕಿರಿವೆಂ, ಪಾಂಡು ಸುತರೊಳೈ ನೆಲನಿದು ಪಾಳ್ನೆಲ ನನಗೆ, ದಿನಪಸುತನಂ ಕೊಲಿಸಿದ ನೆಲನೊಡನೆ ಮತ್ತೆ ಪುದುವಾಳ್ದಪೆನೆ. ಮತ್ತೊಮ್ಮೆ ನೋಡಿ, ನೆಲ ಕಿರಿವೆನೆಂದು ಬಗೆದಿರೆ ಛಲ ಕಿರಿವೆಂ, ಪಾಂಡು ಸುತರೊಳೀ ನೆಲನಿದು ಪಾಳ್ನೆಲ ನನಗೆ, ದಿನಪಸುತನಂ ಕೊಲಿಸಿದ ನೆಲನೊಡನೆ ಮತ್ತೆ ಪುದುವಾಳ್ದಪೆನೆ. ಇದಾದ ನಂತರ ವೀರಲವ ಪದ್ಯ. ತೆಗೆದುತ್ತರಿಯ ಮಮ್ಮುರಿದು ಕುದುರೆಯ ಗಳಕೆ ಬಿಗಿದು ಕದಳೀ ದ್ರುಮಕ್ಕೆ ಕಟ್ಟಲ್ಕೆ ಮುನಿಸುತರ್ಮಿಗೆ ಹೆದರಿ ನಡುಗಿ ಬೇಡ ಬೇಡ ಅರಸುಗಳ ವಾಜಿಯಂ ಬಿಡು ಬಡಿವರೆಮ್ಮನ್ ಎನ್ನಲು ನಗುತೆ ಪಾರ್ವರ ಮಕ್ಕಳಂಜಿದೊಡೆ ಜಾನಕಿಯ ಮಗನಿದಕ್ಕೆ ಬೆದರುವನೇ ಪೋಗಿ ನೀವೆಂದು ಲವನ್ ಅಗಡುತನದಿಂದ ಬಿಲ್ದಿರುವನೇರಿಸಿ ತೀಡಿ ಜೇಗೈದು ನಿಂತಿರ್ದನು. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ತೆಗೆದುತ್ತರಿಯ ಮಮ್ಮುರಿದು ಕುದುರೆಯ ಗಳಕೆ ಬಿಗಿದು ಕದಳೀದ್ರುಮಕ್ಕೆ ಕಟ್ಟಲ್ಕೆ ಮುನಿಸಿತರ್ಮಿಗೆ ನಡುಗಿ ಬೇಡ ಬೇಡ ಅರಸುಗಳ ವಾಜಿಯಂ ಬಿಡು ಬಡಿವರೆಮ್ಮನ್ ಎನ್ನಲು ನಗುತೆ ಪಾರ್ವರ ಮಕ್ಕಳಂಜಿದೊಡೆ ಜಾನಕಿಯ ಮಗನಿದಕ್ಕೆ ಬೆದರುವನೆ ಪೋಗಿ ನೀವೆಂದು ಲವನಗಡುತನದಿಂದೇ ಬಿಲ್ದಿರುವನೇರಿಸಿ ತೀಡಿ ಜೇಗೈದು ನಿಂತಿರ್ದನು. ನಂತರ ಕೊನೆ ಪದ್ಯ ಕೆಮ್ಮನೆ ಮೀಸೆ ಹೊತ್ತೆನೆ ಪದ್ಯ. ಅಂತೆಂಬನಾರ್ಗೆ ಪಿರಿದುಂ ಭ್ರಾಂತುದಲೇಂ ದ್ರೋಣನೆಂಬನೇಂ ಪಾರ್ವನೆ ಪೇಳೆಂತೆನಾಗೆ ಕೆಳೆಯನೆ ನೂಂಕ್ ಅಂತಪ್ಪನ್ ಅರಿಯನೆಂದು ಸಭೆಯೋಳ್ ನುಡಿದಂ. ಮತ್ತೊಮ್ಮೆ, ಅಂತೆಂಬನಾರ್ಗೆ ಪಿರಿದಂ ಭ್ರಾಂತುದಲೇಂ ದ್ರೋಣನೆಂಬನೇಂ ಪಾರ್ವನೆ ಪೇಳೆಂದ್ ಆಗೆ ಕೆಳೆಯನೆ ನುಂಕಂತಪ್ಪನ್ ಅರಿಯನೆಂದು ಸಭೆಯೊಳ್ ನುಡಿದಂ. ಇದಿಷ್ಟು ಪದ್ಯವನ್ನು ಕಲ್ತ್ಕೊಂಡ್ರೆ 4 ಮಾರ್ಕ್ಸ್ ಬರುತ್ತೆ. ಆದಷ್ಟು ಎಲ್ಲ ಪದ್ಯಗಳನ್ನು ಓದ್ಕೊಳ್ಳಿ. ಕೊನೆ ಪಕ್ಷ ಎಲ್ಲ ಪದ್ಯ ಓದೋಕ್ಕಾಗಿಲ್ಲ ಅಂತಂದ್ರೂ ಈ 8ರಲ್ಲಿ ಹೊಸಗನ್ನಡ ಪದ್ಯಗಳು ಯಾವುದಿದೆಯಲ್ವ, ಹಳೆಗನ್ನಡ ಪದ್ಯಗಳನ್ನು ಬಿಟ್ಟು ಅದನ್ನಾದರೂ ನೀಟಾಗಿ ಕಲ್ತ್ಕೊಳ್ಳಿ ಅಂತೇಳಿ ಹೇಳ್ತಾ ಈ ದಿನದ ತರಗತಿಯನ್ನು ಮುಗಿಸೋಣ. ಮತ್ತೆ ಭೇಟಿಯಾಗ್ತೀನಿ ನಾಳೆಯ ತರಗತಿಯಲ್ಲಿ.